ಕಾರ್ಯಕ್ರಮಕ್ಕೆ ಸಂಸದ ಡಿವಿ ಸದಾನಂದ ಗೌಡ್ರು ಆಗಮನ. ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಪರ ಪ್ರಚಾರ. ಮಲ್ಲಸಂದ್ರ ಕಡೆ ಹೊರಟ ರ್ಯಾಲಿ. ಆಪಲ್ಗಾಗಿ ಮುಗಿಬಿದ್ದ ಕಾರ್ಯಕರ್ತರು. ಬೃಹತ್ ಸೇಬಿನ ಹಾರಕ್ಕೆ ಮುಗಿಬಿದ್ದಿದ್ದಾರೆ ಕಾರ್ಯಕರ್ತರು. ಮುಗಿಬಿದ್ದು ಸೇಬನ್ನ ಪಡೆಯಲು ಹರಸಾಹಸ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ವಾಟರ್ ಬೈಕ್ ಎಲ್ಲ ಮುಂದೆ ಹೋಗಿ. ಅಲ್ಲಿ ಬೈಕ್ ತೆಗೀರಪ್ಪ. ಯಾರು ಟಿ ಶರ್ಟ್ ಅಣ್ಣ, ಬೈಕ್ ತೆಗಿ, ಬೈಕ್ ತೆಗಿ. ಲೆಫ್ಟ್ ಬಾಪ, ಗಾಡಿ ಲೆಫ್ಟ್ ಬಾ, ಬೈಕ್ ತೆಗೀರದು.
ಈಗ ಆಪಲ್ ನೋಡ್ಕ, ಆಪಲ್.
ಬೈಕ್ ತೆಗೆಯಣ, ಬೈಕ್ ತೆಗೆಯಣ, ಅದು ಬೈಕ್ ತೆಗೀರಿ. ಅಮ್ಮ, ಎಲ್ಲ ನಿಮ್ ಬೂತಲ್ಲಿ ಕೆಲಸ ಮಾಡ್ಬೇಕು ನಾಳೆಯಿಂದ. ಸ್ವಲ್ಪ ಸ್ವಲ್ಪ ಮಲ್ಕೋಬೇಡ. ಯಾರ ಗಾಡಿ? ಬಲರಾಮ್,
ಆಪಲ್ ಆರು ಹಾಕಲ್ಲ ಅವ್ರಿಗೆ. ಯಾರು ಎಲ್ಲರೂ ಈಗಲೇ ಇಳಿಸುತ್ತೆ. ಅರ್ಧ ಗಂಟೆ ಮುಂಚೆ ಆಮೇಲೆ
ದಾರಿ ಬಿಡು, ಬಲರಾಮ್, ದಾರಿ ಬಿಟ್ಕೊಪ್ಪ. ಅಲ್ಲಿ ಮುಂದೆ ಕ್ಲಿಯರ್ ಮಾಡ್ಕೊಂಡು ಹೋಗಿ ದಾರಿ, ಮುಂದೆ ದಾರಿ ಕ್ಲಿಯರ್ ಮಾಡ್ಕೊಂಡು ಹೋಗಿ ದಯವಿಟ್ಟು. ಟೂ ವೀಲರ್ ಇದ್ರೆ ಮಲ್ಲಸಂದ್ರ ಜಂಕ್ಷನ್ ದಯವಿಟ್ಟು ಹೋಗಿ, ಬೇಗ ಬೇಗ ಹೋಗಿ. ಕುಮಾರಣ್ಣವರು ಆರ್ ಹೋಗ್ಬೇಕು, ಬರ್ಬೇಕು ಎಲ್ಲ. ಯಾರು ಕಾರ್ಯಕರ್ತರು ತಗೊಂಡಿದೆ ಅವರು ಬ್ಲಾಕ್ ಗಾಡಿ ಬನ್ನಿ, ಹಿಂದೆ ಬರ್ರಿ. ದಯವಿಟ್ಟು ಕಾರ್ಯಕರ್ತರು ನಿಮ್ ನಿಮ್ ಬೂತಲ್ಲಿ ಕೆಲಸ ಮಾಡಬೇಕು. ನಿಮ್ ನಿಮ್ ಬೂತಲ್ಲಿ ಕೆಲಸ ಮಾಡಿ. ನಾಳೆಯಿಂದ ಉಳಿದಿರೋದು 4 ದಿವಸ. 24ನೇ ತಾರೀಕು ಪ್ರಚಾರ ಕ್ಲೋಸ್ ಆಗ್ತದೆ. ಕುಮಾರಣ್ಣ, ಸದಾನಂದ ಗೌಡರು, ಶೋಭಕ್ಕ ಎಲ್ಲರೂ ವೇದಿಕೆ ಮೇಲಿದ್ದಾರೆ. ನಮ್ಮ ಜೆಡಿಎಸ್ ಮುಖಂಡರಾದ ಅಂದಾರಪ್ಪನವರು ಮುಂದೆ.
ಅವರು, ನಮ್ಮ ಕ್ಷೇತ್ರದ ಅಧ್ಯಕ್ಷ ಅಂತ ಸೋಮಶೇಖರ್ ಅವರು, ಗಂಗರಾಜರವರು, ಇನ್ನೂ ಅನೇಕ ಗಣ್ಯರು, ಮುನೇಗೌಡರು ಎಲ್ಲರೂ ವೇದಿಕೆ ಮೇಲೆ ಇದ್ದಾರೆ. ಎಲ್ಲರೂ ಮುಂದೆ ಬರಕ್ಕಾಗಲ್ಲ, ಅನ್ಯತಾ ಭಾವಿಸ್ಬೇಡಿ. ನೀವು ಒಬ್ಬೊಬ್ಬರು ಕ್ಯಾಂಡಿಡೇಟ್ ಆಗಿ ಕೆಲಸ ಮಾಡಬೇಕು. ಒಬ್ಬೊಬ್ಬರು ಕುಮಾರಣ್ಣ ಆಗಬೇಕು, ಒಬ್ಬೊಬ್ಬರು ಶೋಭಕ್ಕ ಆಗಬೇಕು.